ನಮಸ್ಕಾರ ಫ್ರೆಂಡ್ಸ್, ಇದೊಂದು ವಿಶೇಷ ಕಾರ್ಯಕ್ರಮ ಪ್ಲೇ ಪಾಲಿಟಿಕ್ಸ್ ಅಂತ. ನಮ್ಮ ಜೊತೆಗೆ ಹಿರಿಯ ನ್ಯಾಯವಾದಿಗಳಾದ ಶ್ರೀ ನಟರಾಜ ಶರ್ಮ ಅವರಿದ್ದಾರೆ. ಇವರು ಕೇವಲ ನ್ಯಾಯವಾದಿಗಳಷ್ಟೇ ಅಲ್ಲ, ಇವರು ಹೋರಾಟಗಾರರು ಹೌದು. ಇವರು ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ತಮ್ಮ ನ್ಯಾಯಾಂಗದ ಸೇವೆ ಜೊತೆ ಈ ರೀತಿ ಒಂದು ಸಮುದಾಯಕ್ಕಾಗಿ, ಒಂದು ಸಾರ್ವಜನಿಕ ಸೇವೆಯಲ್ಲಿರುವ ತುಂಬ ಕಷ್ಟದಲ್ಲಿರುವವರಿಗಾಗಿ ನಿರಂತರ ಹೋರಾಟ ಮಾಡ್ತಾ ಇದ್ದಾರೆ. ಮತ್ತು ಆ ಸಂಘಟನೆಗಾಗಿ ಮತ್ತು ಅವರ ಹಕ್ಕುಗಳಿಗಾಗಿ ಮತ್ತು ಸರ್ಕಾರದಿಂದ ಅವ್ರಿಗೆ ಏನೇನು ಬೇಕು ಸವಲತ್ತುಗಳು, ಅವರು ಕೊಟ್ಟ ತೆರಿಗೆಗೆ ಏನು ಅವ್ರು ರಿಟರ್ನ್ಸ್ ಬರಬೇಕು, ಅದನ್ನೆಲ್ಲ ತಮ್ಮ ಹೋರಾಟದ ಮೂಲಕ ಅವರು ನ್ಯಾಯಾಂಗದಲ್ಲೂ ಹೋರಾಟ ಮಾಡಿದ್ದಾರೆ, ಸರ್ಕಾರದ ಲೆವೆಲಲ್ಲೂ ಹೋರಾಟ ಮಾಡಿದ್ದಾರೆ. ಅದಕ್ಕಾಗಿ ಒಂದು ಹಂತದ ನ್ಯಾಯನೂ ಕೊಡಿಸಿದ್ದಾರೆ. ಈಗ ಅವರು ನಮ್ಮ ಜೊತೆ ಇದ್ದಾರೆ, ಶ್ರೀ ನಟರಾಜ್ ಶರ್ಮಾ ಅವರು. ನಮಸ್ಕಾರ ಸರ್, ಈ ಕಾರ್ಯಕ್ರಮಕ್ಕಾಗಿ ಸ್ವಾಗತ.
ನಮಸ್ಕಾರ ಸರ್.
ಈಗ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾಗಿದ್ರಿ ನೀವು, ಅದಕ್ಕಾಗಿ ನಿರಂತರ ಹೋರಾಟನೂ ಮಾಡ್ತಾಯಿದ್ರಿ. ಈ ಕಡೆ ನ್ಯಾಯಾಂಗದಲ್ಲೂ ಕಾನೂನು ಹೋರಾಟನೂ ಮಾಡಿದ್ರಿ, ಈ ಕಡೆ ಸರ್ಕಾರದ ಮಟ್ಟದಲ್ಲೂ ಹೋರಾಟ ಮಾಡಿದ್ರಿ. ತುಂಬ ನಿಷ್ಠುರವಾಗಿ ಹೋರಾಟ ಮಾಡಿ ಬಂದ್ಗೂ ಕರೆ ಕೊಟ್ಟಿದ್ರಿ. ಹೇಳಿ ಸರ್, ಏನು ಈ ಹೋರಾಟಕ್ಕೆಲ್ಲ ನೀವು ಧುಮುಕ್ಲಿಕ್ಕೆ ಏನು ಕಾರಣ ಅಂತ?
ನೋಡಿ, ನಮ್ಮಲ್ಲಿ ಈ ಖಾಸಗಿ ಸಾರಿಗೆ ಅನ್ನೋದು ಒಂದು ರೀತಿಯಲ್ಲಿ ಅನ್ಆರ್ಗನೈಸ್ಡ್ ಸೆಕ್ಟರ್ ಅಡಿಯಲ್ಲಿ ಬರುತ್ತೆ. ಅಸಂಘಟಿತ ವರ್ಗ ಅನ್ನೋದರಲ್ಲಿ ಅದಕ್ಕೆ ಮೀಸಲಿಟ್ಟು ನಿಜವಾಗಲೂ ಚಾಲಕರು ಇವತ್ತು ಅಸಂಘಟಿತ ವರ್ಗದಲ್ಲಿ ಕೂಡ ಎಜುಕೇಟೆಡ್ ಡ್ರೈವರ್ಸ್ ಇದ್ದಾರೆ, ಅಸಂಘಟಿತ ವರ್ಗದಲ್ಲಿ ಕೂಡ ಮಾಲೀಕರು ಎಜುಕೇಟೆಡ್ಸ್ ಆಗಿದ್ದಾರೆ. ಆದರೂ ಕೂಡ ಒಂದು ಸಾರಿಗೆಯನ್ನು ಅಸಂಘಟಿತ ವರ್ಗ ಅಂತ ಹೇಳ್ಬಿಟ್ಟು ಒಂದು ಸರ್ಕಾರ ಆ ಒಂದು ಸ್ಟೇಟಸ್ ಕೊಟ್ಟು ನಮ್ಮನ್ನು ಹಿಂದೆ ತಳ್ಳುವಂಥ ಕೆಲಸ ಮಾಡ್ತಾ ಇದೆ. ಎಸ್ಪೆಷಲಿ ಇದು ಮಾಲೀಕರಿಗಿನ್ನ ಹೆಚ್ಚಾಗಿ ದೊಡ್ಡ ಮಟ್ಟದಲ್ಲಿ ಇವತ್ತು ಹೊಡೆತ ಬೀಳ್ತಾ ಇರತಕ್ಕಂಥದ್ದು ಚಾಲಕರಿಗೆ ಮತ್ತು ಅಲೈಡ್ ವರ್ಕರ್ಸ್. ಇದರಲ್ಲಿ ಯಾರೇ ಬೇರೆ ಇರ್ಬೋದು, ಟಿಂಕರ್ಸ್ ಆಗಿರ್ಬೋದು, ಪಂಚರ್ ಹಾಕೋರು, ಯಾವುದು ಮೆಕ್ಯಾನಿಕ್ಸ್ ಆಗಿರ್ಬೋದು, ಹಲವು ಜನ ಇದರಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾರೆ.
ನೇರ ಮತ್ತು ಪ್ರತ್ಯಕ್ಷ ಮತ್ತು ಅಪ್ರತ್ಯಕ್ಷವಾಗಿ.
ಪರೋಕ್ಷವಾಗಿ ಕೂಡ ಬಹಳ ಜನ ಜೀವನವನ್ನು ನಡೆಸ್ತಾ ಇದ್ದಾರೆ. ಇಂಥವರ ಒಂದು ಧ್ವನಿ ಆಗಬೇಕು ಅನ್ನೋದು ನನ್ನ ಇಚ್ಛೆ ಆಗಿತ್ತು. ಯಾಕೆಂದರೆ ನಾನು ಕೂಡ ಮೂಲತಃ ಒಂದು ಸಾರಿಗೆ ಉದ್ಯಮದಿಂದ ಬಂದು ನಮ್ಮ ತಂದೆಯವರಾಗಿರ್ಬೋದು, ನಾನಾಗಿರ್ಬೋದು, ಆ ಕಾರಣದಿಂದ ಅದಕ್ಕೆ ಸೇವೆ ಸಲ್ಲಿಸ್ತಾ ಇದ್ದೀನಿ ನಾನು.
ಅಲ್ಲ, ಈ ಉದ್ಯಮನ ಎಷ್ಟು ಜನ ಅವಲಂಬಿಸಿದ್ದಾರೆ ಕರ್ನಾಟಕದಲ್ಲಿ ಅಥವಾ ಬೆಂಗಳೂರಲ್ಲಿ? ಇದು ವ್ಯಾಪ್ತಿ ಎಷ್ಟಿದೆ ಅಂತ ಹೇಳ್ತೀನಿ ನಿಮ್ಮ ಅಧ್ಯಯನದ ಪ್ರಕಾರ?
ಸರ್, ಸುಮಾರು 40 ಲಕ್ಷ ಜನ ಸಾರಿಗೆ ಉದ್ಯಮದಲ್ಲಿ ನೇರವಾಗಿ ಮತ್ತು ಪರೋಕ್ಷವಾಗಿ ಅವರನ್ನು ಅವಲಂಬಿಸಿಕೊಂಡಿದ್ದಾರೆ. ಇದರಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಚಾಲಕರು, ಮಾಲೀಕರು, ಕ್ಲರಿಕಲ್ ಸ್ಟಾಫು ಮತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ವಿವಿಧ ಅದರ್ ಇದನ್ನು ಮಾಡ್ತಾ ಇರ್ತಕ್ಕಂಥವ್ರು, ಸ್ಪೇರ್ಸ್ ಆಗಿ ಅಂಗಡಿಗಳಾಗಿರ್ಬೋದು, ಅಲ್ಲಿ ಕೆಲಸ ಮಾಡುವಂಥವ್ರಾಗಿರ್ಬೋದು, ರಿಪೇರಿ ಮಾಡುವಂಥವ್ರಾಗಿರ್ಬೋದು, ಮೆಕ್ಯಾನಿಕ್ಗಳಾಗಿರ್ಬೋದು, ಈ ರೀತಿಯಲ್ಲಿ ಹಲವು ಜನ ತಗೊಂಡಾಗ more than 40 lakhs people persons ಇವತ್ತು ಇದರಲ್ಲಿ ಸಾರಿಗೆಯಲ್ಲಿ ಉದ್ಯಮದಲ್ಲಿದ್ದಾರೆ ಸರ್.
ನೋಡಿ, ಒಂದು ಸರ್ಕಾರಕ್ಕೆ 40 ಲಕ್ಷ ಜನ ಕೆಲಸ ಕೊಡ್ಲಿಕ್ಕೆ ಆಗಲ್ಲ. ಆದರೆ 40 ಲಕ್ಷ ಜನ ಒಂದು ಉದ್ಯಮನ ನಂಬಿದ್ದಾರೆ ಅಂದಾಗ ಸರ್ಕಾರ ಅವರ ಹಿತ ಕಾಯಬೇಕು ಅನ್ನೋದು ಸರ್ಕಾರದ ಧರ್ಮ ಅಲ್ವಾ?
ಖಂಡಿತ ಸರ್, ಅದಕ್ಕೋಸ್ಕರನೇ ಸರ್ ವಿಫಲವಾಗಿತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್ಕಾರ ಇದರಲ್ಲಿ ವಿಫಲ ಆಗಿದೆ ಅಂತ ಹೇಳ್ತೀರಾ ನೀವು?
ಯಾಕೆಂದರೆ ಹಿಂದಿನಿಂದನೂ ಈ ಸಾರಿಗೆ ಉದ್ಯಮಕ್ಕೆ ಕೊಡಬೇಕಾದಂಥ ಬೆಂಬಲ ಆಗಲಿ, ಸಾರಿಗೆ ಉದ್ಯಮದಲ್ಲಿ ಇರ್ತಕ್ಕಂಥವ್ರಿಗೆ ಕೊಡಬೇಕಾಗಿರ್ತಕ್ಕಂಥ ನ್ಯಾಯವಾಗಲಿ ಕೊಟ್ಟಿಲ್ಲ ಸರ್. ಈಗ ಸೆಪ್ಟೆಂಬರ್ 11ನೇ ತಾರೀಕು 2023ರಲ್ಲಿ ನಾವು ನಡೆಸಿದಂಥ, ತಾವು ಹೇಳಿದಂಗೆ ಬೆಂಗಳೂರು ಬಂದ್ ಕರೆಯನ್ನು ಕೊಟ್ವಿ ಖಾಸಗಿ ಸಾರಿಗೆ ಒಕ್ಕೂಟದ ವತಿಯಿಂದ. ಆ ಬಂದ್ನಲ್ಲಿ ನಮಗೆ ಕಂಡಂಥ ಯಶಸ್ವಿ, ಆ ಬಂದ್ನಲ್ಲಿ ನಾವು ಇಟ್ಟಂಥ 30 ಬೇಡಿಕೆಗಳಲ್ಲಿ ಸುಮಾರು 20 ಬೇಡಿಕೆಗಳನ್ನು ಈ ಸರ್ಕಾರ, ಅದರ ಸರ್ಕಾರ ಅನ್ನೋದಕ್ಕಿಂತ ಹೆಚ್ಚಾಗಿ ವ್ಯಕ್ತಿಯ ಬಗ್ಗೆ ಹೇಳಬೇಕು ಅಂದರೆ ರಾಮಲಿಂಗಾರೆಡ್ಡಿಯವರು ನಮಗೆ ಬಹಳಷ್ಟು ಬೇಡಿಕೆಗಳನ್ನು ಈಡೇರಿಸಿಕೊಟ್ಟಿದ್ದಾರೆ.
ನೀವು ರಾಮಲಿಂಗಾರೆಡ್ಡಿ ಬಗ್ಗೆ ತುಂಬ ಫೇವರ್ ಆಗಿ ಇದ್ದಾರೆ, ನಿಮ್ಮ ಹೇಳಿಕೆಗಳು ಅದೇ ಥರ ಇದೆ. ನಂತರ ಈಗ ದಕ್ಷಿಣ ಲೋಕಸಭೆ ಚುನಾವಣೆಯೂ ಬರ್ತಾ ಇದೆ, ಅವ್ರ ಮಗಳೇ ಸ್ಪರ್ಧೆ ಮಾಡಿದ್ದಾರೆ ಸೌಮ್ಯ ರೆಡ್ಡಿ ಅವರು. ಈಗ ನಿಮ್ಮ ಸಂಘಟನೆ ಅವ್ರಿಗೆ ಬೆಂಬಲಿಸುವ ನಿರ್ಣಯ ಕೈಗೊಂಡಿದೆ, ಏನಿದೆ ಹಿನ್ನೆಲೆ, ಏನು ಅರ್ಥ ಇದು ಈ ಥರ ರಾಜಕೀಯ ನೀವು ಒಂದು ಹೆಜ್ಜೆ ಇಡ್ತಿರೋದ್ರಿಂದ?
ಇದು ಒಂದು ರೀತಿಯಲ್ಲಿ ನೋಡಿ, ರಾಮಲಿಂಗಾರೆಡ್ಡಿಯವರಿಗಿನ್ನ ಹಿಂದೆ ಹಲವು ಸಾರಿಗೆ ಮಂತ್ರಿಗಳು ಬಂದಿದ್ದರು. ಕೋವಿಡ್ ಬಂದಂಥ ಸಮಯದಲ್ಲಿ ಏನು ಶ್ರೀರಾಮುಲು ಅವರಿದ್ದರು, ಅದಕ್ಕಿಂತ ಮುಂಚೆ ಸವದಿಯವರು ಮಂತ್ರಿಗಳಾಗಿದ್ದರು. ಬಹಳ ಕಷ್ಟದಲ್ಲಿದ್ದಕ್ಕಂಥ ಒಂದು ಸಾರಿಗೆಯನ್ನು, ಉದ್ದಿಮೆಯನ್ನು ಅವತ್ತು ಕೈ ಇಡುವಂಥ ಪ್ರಯತ್ನ ಆಗಲಿ, ಅವರಿಗೆ ಸಹಾಯ ಮಾಡುವಂಥ ಒಂದು ಹಸ್ತವಾಗಲಿ ಯಾವುದೇ ರೀತಿಯಾದಂಥ ಸರ್ಕಾರ ಮಾಡಿರಲಿಲ್ಲ. ನಾನು 2021ರಲ್ಲಿ ಸವದಿಯವರು ಮುಖ್ಯ ಮಂತ್ರಿಗಳಾಗಿದ್ದಾಗಲೂ ನಾನು ಹೋರಾಟ ಮಾಡಿದ್ದೆ. 2022ರಲ್ಲಿ ಮಾನ್ಯ ಶ್ರೀರಾಮುಲು ಅವರು ಮಂತ್ರಿಗಳಾದಾಗಲೂ ಕೂಡ ಹೋರಾಟವನ್ನು ಮಾಡಿದ್ವಿ. ಆದರೆ ನಮ್ಮ ಹೋರಾಟಕ್ಕೆ ಅವರಿಂದ ಸಿಕ್ಕಂಥ ಪ್ರತಿಫಲ, ನೀವು ಯಾವುದು ತಲೆ ಕೆಡಿಸ್ಕೊಬೇಡಿ, ನಿಮ್ಮ ಜೊತೆಯಲ್ಲಿ ನಾವಿದ್ದೀವಿ ಅನ್ನುವಂಥ ಒಂದು ಮಾತುಗಳ ಒಂದು ಭರವಸೆ ಆಗಿತ್ತೆ ಹೊರತು ಕಾರ್ಯರೂಪಕ್ಕೆ ಬಂದಿರಲಿಲ್ಲ, ಭರವಸೆ ಆಗಿತ್ತು.
ಅಂದರೆ ಬಾಯಿ ಮಾತಿನ ಭರವಸೆ, ಬಾಯಿ ಮಾತಿನ ಭರವಸೆ.
ಆದರೆ ರಾಮಲಿಂಗಾರೆಡ್ಡಿಯವರು ಬಂದ ನಂತರದಲ್ಲಿ ನಮಗೆ ದೊಡ್ಡ ಮಟ್ಟದಲ್ಲಿ ಒಂದು ಯಶಸ್ಸನ್ನು ಕಂಡ್ವಿ ಮತ್ತು ನಮ್ಮ ಬೇಡಿಕೆಗಳನ್ನು ಕೂಡ ಈಡೇರಿಸಿಕೊಳ್ಳುವಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ಇನ್ನೂ 10 ಬೇಡಿಕೆಗಳು ಬಾಕಿ ಇದೆ. ಈಗ ಅತಿ ಮುಖ್ಯವಾಗಿ ನಾನು ತಮಗೆ ಹೇಳಬೇಕು ಅಂತಂದರೆ, ಇವತ್ತು ಆನ್ಲೈನ್ ಸಿಸ್ಟಮ್ ಆಗಿರ್ಬೋದು ಮತ್ತು ಬೈಕ್ ಟ್ಯಾಕ್ಸಿ. ನೋಡಿ, ಬೈಕ್ ಟ್ಯಾಕ್ಸಿ ಇಡೀ ಬೆಂಗಳೂರು ನಗರದಲ್ಲಿ ಆಟೋ ರಿಕ್ಷಾಗಳಾಗಿರ್ಬೋದು, ಟ್ಯಾಕ್ಸಿಗಳಾಗಿರ್ಬೋದು ದೊಡ್ಡ ಮಟ್ಟದಲ್ಲಿ ಹೊಡೆತ ಬಿದ್ದಿತ್ತು. ಆ ಬೈಕ್ ಟ್ಯಾಕ್ಸಿ ಸ್ಕೀಮನ್ನೇ ವಾಪಸ್ ಪಡೆಯುವಂಥ ಒಂದು ದಿಟ್ಟ ನಿರ್ಧಾರವನ್ನು ರಾಮಲಿಂಗಾರೆಡ್ಡಿ ಅವರು ಮಾಡಿದ್ರು. ಅದಕ್ಕಾಗಿ ನಾವು ಅವರಿಗೆ ಒಂದು ಬೆಂಬಲವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು, ವ್ಯಕ್ತಿಗಾಗಿ, ವ್ಯಕ್ತಿತ್ವಕ್ಕಾಗಿ ನಾವು ಬೆಂಬಲವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಾರಿಗೆ ಸಂಘಟನೆಗಳ ಒಕ್ಕೂಟ ನಿರ್ಧಾರ ಮಾಡಿ ಎಲ್ಲರನ್ನೂ 32 ಸಂಘಟನೆಗಳಲ್ಲಿ 31 ಸಂಘಟನೆಗಳು ಹಾಜರಿದ್ವು. 31 ಸಂಘಟನೆಗಳು ಕೂಡ ಒಕ್ಕೊರಲಾದಂಥ ನಿರ್ಧಾರವನ್ನು ತೆಗೆದುಕೊಂಡು ನಾವು ಅವರಿಗೆ ನಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ್ದೀವಿ ಸರ್.
ಅಂದರೆ ಈಗ ಬೈಕ್ ಟ್ಯಾಕ್ಸಿ ಸಂಪೂರ್ಣ ನಿಂತು ಹೋಗಿದೆ ಆ ಸರ್ವೀಸು.
ಖಂಡಿತ ಇಲ್ಲ. ಬೈಕ್ ಟ್ಯಾಕ್ಸಿದು ಏನಾಗಿದೆ ಅಂದರೆ ಸಂಪೂರ್ಣ ನಿಂತಿಲ್ಲ, ಬಟ್ ಆದರೆ ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಬೈಕ್ ಟ್ಯಾಕ್ಸಿ ಸಂಪೂರ್ಣವಾಗಿ ನಿಲ್ಲಬೇಕು ಅಂದರೆ ನ್ಯಾಯಾಲಯದಲ್ಲಿದೆ. ನ್ಯಾಯಾಲಯದಲ್ಲಿರ್ತಕ್ಕಂಥದ್ದನ್ನು ಇವಾಗ ಸರ್ಕಾರ ಇವಾಗ ತನ್ನ ಸ್ಕೀಮನ್ನು, ಬೈಕ್ ಟ್ಯಾಕ್ಸಿ ಸ್ಕೀಮನ್ನು ವಾಪಸ್ ಪಡ್ಕೊಂಡಿದೆ. ಇದನ್ನು ನಾವು ನ್ಯಾಯಾಲಯದಲ್ಲಿ ಸಲ್ಲಿಸಿದ್ದೀವಿ, ಇದು ವಾಪಸ್ ಪಡ್ಕೊಂಡಿದೆ ಅಂತ. ಇದನ್ನ ನ್ಯಾಯಾಲಯ ಅಂಗೀಕರಿಸಿದ ನಂತರ ಸಂಪೂರ್ಣವಾಗಿ ಬೆಂಗಳೂರಿನಲ್ಲಿ ಬೈಕ್ ಟ್ಯಾಕ್ಸಿ ನಿಲ್ಲತ್ತೆ.
ಯಾಕೆ ಬೈಕ್ ಟ್ಯಾಕ್ಸಿ ನೀವು ವಿರೋಧ ಮಾಡ್ತಾ ಇದ್ದೀರಿ? ಏನಿದ್ರಿಂದ ಅಡ್ಡ ಪರಿಣಾಮ ಏನು ಅಂತ?
ಬೈಕ್ ಟ್ಯಾಕ್ಸಿಯನ್ನು ನಾವು ಅಡ್ಡ ಪರಿಣಾಮದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ ಸರ್. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ನಮ್ಮಲ್ಲಿ ಹಲವು ಸಂಘಟನೆಗಳಿದ್ವು. ಹಲವು ಸಂಘಟನೆಗಳಲ್ಲಿ ಆಗಬೇಕಾದಂಥ ಒಂದು ಯಶಸ್ಸನ್ನು ನಾವು ಕಂಡಾಗ ಬೈಕ್ ಟ್ಯಾಕ್ಸಿಯಲ್ಲಿ ಇರ್ತಕ್ಕಂಥ ಸಂಘಟನೆಗಳು, ಹಲವು ಸಂಘಟನೆಗಳು ನಮಗೆ ಕೊಟ್ಟಂಥ ಮಾಹಿತಿಯ ಪ್ರಕಾರ ಬೈಕ್ ಟ್ಯಾಕ್ಸಿಯಿಂದ ಆಟೋ ರಿಕ್ಷಾ ಡ್ರೈವರ್ಗಳಿಗೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳ್ತಾ ಇತ್ತು. ಅವ್ರಿಗೆ ಬಾಡಿಗೆ ಸಿಗ್ತಾ ಇರಲಿಲ್ಲ. ಬೈಕ್ ಟ್ಯಾಕ್ಸಿ ಅನ್ನೋದ್ರಲ್ಲಿ ಸೇಫ್ಟಿ ಇರಲಿಲ್ಲ ಮತ್ತು ಬೈಕ್ ಟ್ಯಾಕ್ಸಿ ಅನ್ನೋದ್ರಲ್ಲಿ ಪ್ಯಾಸೆಂಜರ್ಗಳು ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ಅವ್ರಿಗೂ ಸೇಫ್ಟಿ ಇಲ್ಲ. ಅದನ್ನು ಕೂಡ ಗಮನಕ್ಕೆ ತೆಗೆದುಕೊಂಡು ನಾವು ಏನು ಮಾಡಿದ್ವಿ, ಬೈಕ್ ಟ್ಯಾಕ್ಸಿಯ ವಿರುದ್ಧ ನಾವು ಹೋರಾಟ ಮಾಡಿದ್ವಿ. ಬೈಕ್ ಟ್ಯಾಕ್ಸಿಯನ್ನು ನಿಲ್ಲಿಸಬೇಕು ಅಂತ ನಾವು ಕೇಳಿದ್ವಿ ಸರ್. ಬೈಕ್ ಟ್ಯಾಕ್ಸಿ ಅನ್ನೋದು ನೋಡಿ, ಇವಾಗ ಬೈಕ್ ಟ್ಯಾಕ್ಸಿ ಎಲ್ಲರೂ ಅನ್ಕೊಂಡಿರೋ ಪ್ರಕಾರ ನ್ಯಾಯಯುತವಾಗಿಲ್ಲ. ಅದು ಯಾವುದೇ ರೀತಿಯಾದಂಥ ಸರ್ಕಾರಕ್ಕೆ ತೆರಿಗೆ ಕಟ್ಟಲ್ಲ. ನಾವು ಇನ್ಶೂರೆನ್ಸ್ ಕಟ್ತೀವಿ, ತೆರಿಗೆ ಕಟ್ತೀವಿ, ಪರ್ಮಿಟ್ ತಗೊಂತೀವಿ. ಅವ್ರಿಗೆ ಯಾವುದೇ ರೀತಿಯಾದಂಥ ಪರ್ಮಿಟ್ ಇಲ್ಲ, ಇನ್ಶೂರೆನ್ಸ್ ಕಟ್ಟಲ್ಲ. ಅದರಲ್ಲಿ ಪ್ಯಾಸೆಂಜರ್ ಹೋದ ಅಂತಂದ್ರೆ ಆ ಬೈಕಲ್ಲಿ ಪ್ಯಾಸೆಂಜರ್ ಏನಾದರೂ ಹೋದ ಪಕ್ಷದಲ್ಲಿ ನಾಳೆ ಇನ್ಶೂರೆನ್ಸ್ ಕೂಡ ಸಿಗೋಲ್ಲ ಅನ್ನುವಂಥ ಒಂದು ರಿಸ್ಕ್ ಜಾಸ್ತಿ ಇದೆ.
ಅಂದರೆ ರಿಸ್ಕ್ ಜಾಸ್ತಿ ಇದೆ ಅಂತ.
ಅಂಥ ಸಮಯದಲ್ಲಿ ನಾವು ಇದರ ವಿರುದ್ಧ ಹೋರಾಟ ಮಾಡಿದ್ವಿ. ಆದ್ದರಿಂದ ಈ ಬೈಕ್ ಟ್ಯಾಕ್ಸಿನ ವಾಪಸ್ ತಗೊಂಡಿದೆ. ಬೈಕ್ ಟ್ಯಾಕ್ಸಿ ಕರ್ನಾಟಕ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಿ ಅದರಿಂದ ಆಗುವಂಥ ಅನುಕೂಲಕ್ಕಿಂತ ಅನಾನುಕೂಲ ಹೆಚ್ಚಿರೋದ್ರಿಂದ ನಾವು ಅದು ವಿರೋಧಿಸಿದ್ದೀವಿ ಸರ್.
ಈಗ ನೀವು ಸಂಘಟನೆಯಿಂದ ನೇರವಾಗಿ ಒಂದು ಚುನಾವಣಾ ರಾಜಕೀಯದಲ್ಲಿ ಒಂದು ಅಭ್ಯರ್ಥಿನ ಸಪೋರ್ಟ್ ಮಾಡ್ತೀರಿ ಅಂದರೆ ಅದು ಭವಿಷ್ಯದಲ್ಲಿ ಅದರ ಅಡ್ಡ ಪರಿಣಾಮ ನಿಮ್ಗೆ ಆಗಲ್ವಾ ಅಂತ.
ಸರ್, ಪ್ರಶ್ನೆ ಬಹಳ ಚೆನ್ನಾಗಿದೆ ಸರ್. ಇವತ್ತು ನಾನು ಕೇಳೋದು, ಕಳೆದ 10-12 ವರ್ಷಗಳಿಂದ ಹಲವು ಸಂಘಟನೆಗಳು ಹೋರಾಟವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ, ಯಶಸ್ಸನ್ನು ಕಾಣುವಲ್ಲಿ ವಿಫಲರಾಗ್ತಾ ಇದ್ದಾರೆ. ಈ ವಿಫಲ ಯಾಕೆ ಅಂದರೆ ರಾಜಕಾರಣಿಗಳ ಬೆಂಬಲ ಇರದೇ ಇರ್ತಕ್ಕಂಥದ್ದು ಮತ್ತು ರಾಜಕೀಯ ಇಚ್ಛಾಶಕ್ತಿ ಇರದೇ ಇರ್ತಕ್ಕಂಥದ್ದು ಮತ್ತು ರಾಜಕಾರಣಿಗಳಿಗೆ ಆಗ ಸಂಘಟನೆಯ ಬಗ್ಗೆ ಇರ್ತಕ್ಕಂಥ ಒಂದು ಕೇವಲ ಮನಸ್ಥಿತಿ, ಏನಾಗುತ್ತೆ ಇವ್ರ ಕೈನಲ್ಲಿ ಅನ್ನುವಂಥ ಒಂದು ಮನಸ್ಥಿತಿ ಇತ್ತಲ್ಲ, ಅದು 2023ರ ಸೆಪ್ಟೆಂಬರ್ 11ರ ಒಕ್ಕೂಟದ ಒಂದು ಪ್ರೊಟೆಸ್ಟ್ ನಂತರ ಬದಲಾಗಿದೆ. ಇವತ್ತು ರಾಜಕೀಯ ವ್ಯಕ್ತಿಗಳಿಗೆ ನಮ್ಮ ಸಂಘಟನೆಯ ಒಕ್ಕೂಟದ ತಾಕತ್ತು ಏನು ಅನ್ನೋದು ಗೊತ್ತಾಗಿದೆ. ಅವರು ನಮ್ಮನ್ನ ಇದು ಮಾಡಿದ್ರು, ಸಹಾಯ ಕೊಡಿ, ಬೆಂಬಲವನ್ನು ಕೇಳಿದ್ರು. ಆ ಬೆಂಬಲಕ್ಕೆ ನಾನು ಅವರಿಗೆ ನಿಂತು ಅವ್ರಿಗೆ ಬೆಂಬಲ ಕೊಟ್ಟಿದ್ವಿ. ರಾಜಕೀಯ ಮಾಡ್ತಾ ಇದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ವ್ಯಕ್ತಿಗೆ ಗೌರವ ಕೊಟ್ಟಿದ್ದೀವಿ. ಇಲ್ಲಿ ಈಗ ಬೆಂಗಳೂರಿನಲ್ಲಿ ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಸೌಮ್ಯ ರಾಮಲಿಂಗಾರೆಡ್ಡಿ ಅವರಿಗೆ ನಾವು ಬೆಂಬಲ ಕೊಟ್ಟರೆ, ಮಾನ್ಯ ನಿತಿನ್ ಗಡ್ಕರಿ ಅವರು ಮಾಡಿರ್ತಕ್ಕಂಥ ಕಾರ್ಯವನ್ನ ಇಡೀ ದೇಶ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶ್ಲಾಘನೆ ಆಗ್ತಾ ಇದೆ. ಅವ್ರಿಗೂ ಕೂಡ ನಾವು ಬೆಂಬಲವನ್ನು ಕೊಟ್ಟಿದ್ದೀವಿ. ಇದು ರಾಜಕೀಯಕ್ಕೆ ಸೀಮಿತವಲ್ಲ.
ಅಂದರೆ ವ್ಯಕ್ತಿ ನೋಡಿ ಬೆಂಬಲ ಕೊಡ್ತಾ ಇದ್ದೀರಿ ಅಂತ, ಅಂದರೆ ವ್ಯಕ್ತಿ ಆಧಾರಿತ ಬೆಂಬಲಗಳಿದು, ಪಕ್ಷಾಧಾರಿತ ಅಲ್ಲ.
ಹೌದು ಹೌದು ಸರ್, ಖಂಡಿತ ಅಲ್ಲ ಸರ್.
ಈಗ ಒಂದು ಅಧ್ಯಯನ ಪ್ರಕಾರ ಬೆಂಗಳೂರು ಅಂತ ಒಂದು ಮಹಾ ಸಿಟಿ ಅಥವಾ ದೊಡ್ಡ ಈ ಮೆಟ್ರೋ ಸಿಟಿಯಲ್ಲಿ 1 ಕೋಟಿ ವಾಹನ ಇದೆ. ಸರ್ಕಾರ ಎಲ್ಲ ವಾಹನದಿಂದನೂ ಲಕ್ಷಾಂತರ ರೂಪಾಯಿ ತೆರಿಗೆ ಸಂಗ್ರಹಣೆ ಮಾಡ್ತಾನೇ ಇದೆ. ಇಲ್ಲಿ ಒಂದು 70 ಲಕ್ಷ ಟೂ ವೀಲರೇ ಇದೆ, ಮತ್ತು ಕಾರು ಅದು ಸೇರಿ 1 ಕೋಟಿ. ಅದಕ್ಕಾಗಿ ಕೋಟ್ಯಾಂತರ ರೂಪಾಯಿ ತೆರಿಗೆ ಸರ್ಕಾರಕ್ಕೆ ಬರ್ತಾನೇ ಇದೆ. ಅದಕ್ಕೆ ತಕ್ಕಂತೆ ಸರ್ಕಾರ ಇವ್ರಿಗೆ ಸವಲತ್ತು ಕೊಡ್ತಾ ಇದೆಯಾ? ಪಾರ್ಕಿಂಗು, ರಸ್ತೆಗಳು ಅಷ್ಟು ಆ ಒತ್ತಡ ತಡ್ಕೊಳಕ್ಕೆ ಆಗ್ತಾ ಇದೆ ಬೆಂಗಳೂರಲ್ಲಿ ಅಂತ?
ಖಂಡಿತ ಇಲ್ಲ ಸರ್. ಒತ್ತಡವನ್ನು ಮೊದಲು ತಡ್ಕೋಬೇಕು ಅಂದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಪಾರ್ಕಿಂಗ್ ವ್ಯವಸ್ಥೆಗಿನ್ನ ಹೆಚ್ಚಾಗಿ ರಸ್ತೆ ಅಗಲೀಕರಣ ಆಗಬೇಕು. ರಸ್ತೆ ಅಗಲೀಕರಣ ಆದ ನಂತರದಲ್ಲಿ ನಮಗೆ ಆಟೋ ರಿಕ್ಷಾದವ್ರಿಗೂ ಆಟೋ ಸ್ಟ್ಯಾಂಡ್ಗಳನ್ನು ಕೊಡಬೇಕು, ಟ್ಯಾಕ್ಸಿ ಸ್ಟ್ಯಾಂಡ್ಗಳನ್ನು ಮಾಡಬೇಕು. ಫಾರಿನ್ ಕಂಟ್ರೀಸಲ್ಲಿ ಡೆಡಿಕೇಟೆಡ್ ಪಾರ್ಕಿಂಗ್ ಇರುತ್ತೆ. ಆ ಡೆಡಿಕೇಟೆಡ್ ಪಾರ್ಕಿಂಗ್ ಥರ ನಮ್ಮ ಬೆಂಗಳೂರು ನಗರದಲ್ಲೂ ಕೂಡ ಮಾಡಿದ್ರೆ ತಾವು ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ನಮ್ಮ ಚಾಲಕರಿಗಾಗಿರ್ಬೋದು ಅಥವಾ ನಮ್ಮ ಉದ್ದಿಮೆಗೆ ಒಂದು ಒಳ್ಳೆಯ ರೀತಿಯಾದಂಥ ಗೌರವ ಸಿಕ್ಕದಂಗಾಗುತ್ತೆ. ಈ ಉದ್ದಿಮೆಯಲ್ಲಿ ಇನ್ನೂ ಹೆಚ್ಚಿನ ಜನ ಬಂದು ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಆಗುತ್ತೆ, ಎರಡನೇದು ಸ್ವಾವಲಂಬಿ ಜೀವನ ನಡೆಸಲಿಕ್ಕೆ ಕೂಡ ಒಂದು ಅವಕಾಶ ಆಗುತ್ತೆ ಸರ್.
ಈಗ ಇಷ್ಟೆಲ್ಲ ವಾಹನಗಳು ಮತ್ತು ಇಷ್ಟೆಲ್ಲ ಸಾರಿಗೆ ವ್ಯವಸ್ಥೆ, ಸರ್ಕಾರ ಬರೀ ತೆರಿಗೆ ಮೇಲೆ ಕಣ್ಣಿಟ್ಟು ಇಷ್ಟು ಮಾಡ್ತಾ ಇದೆ. ಅದಕ್ಕೆ ತಕ್ಕಂತೆ ನೀವು ಹೇಳಿದಾಗೆ ಮೂಲಭೂತ ಸೌಲಭ್ಯ ಯಾರಿಗೂ ಕೊಡ್ತಾ ಇಲ್ಲ, ಯಾವ ವಾಹನಕ್ಕೂ ಸಿಗ್ತಾ ಇಲ್ಲ. ಒಂದು ಮನೆಗೆ ಒಂದು ವಾಹನ ಅಥವಾ ಈ ಸಾಮೂಹಿಕ ಸಾರಿಗೆ ಅಥವಾ ಈ ಟ್ಯಾಕ್ಸಿ ಆಟೋಕ್ಕೆ ಜಾಸ್ತಿ ಸಪೋರ್ಟ್ ಮಾಡ್ಬೋದು ಅಂತ ಅನ್ಸಲ್ವ ನಿಮ್ಮ ಸರ್ಕಾರ?
ಖಂಡಿತ ಸರ್, ಅದೇ ನಮ್ಮ ಬೇಡಿಕೆ ಆಗಿದೆ. ತಾವು ಹೇಳ್ತಾ ಇರ್ತಕ್ಕಂಥದ್ದು, ನಾನು ಹೇಳ್ಬೇಕಾದಂಥ ಉತ್ತರವನ್ನು ತಾವು ಕೊಟ್ಟಿದ್ದೀರಿ, ಬಹಳ ನಮಗೆ ಸಂತೋಷ ಆಗುತ್ತೆ. ಯಾಕೆ ಅಂತಂದ್ರೆ ಇವತ್ತು ಆಟೋ ರಿಕ್ಷಾಗೆ ಮತ್ತು ಟ್ಯಾಕ್ಸಿಗೆ ಇವರು ಬೆಂಬಲವನ್ನು ಕೊಟ್ಟಿದ್ದೇ ಆದರೆ ಬೆಂಗಳೂರು ನಗರದಲ್ಲಿ ಬೈಕ್ ಟ್ಯಾಕ್ಸಿಗಿನ್ನ ಹೆಚ್ಚಾಗಿ ಡೆಡಿಕೇಟೆಡ್ ಪಾರ್ಕಿಂಗ್ ಸಿಸ್ಟಮನ್ನು ಮತ್ತು ಏನು ಆನ್ಲೈನ್ ಇದೆ, ಆನ್ಲೈನ್ ಅಗ್ರಿಗೇಟರ್ಸ್ ಪಾಲಿಸಿಯನ್ನು ಒಂದು ನಿರ್ದಿಷ್ಟ ಪ್ರಮಾಣವಾದಂಥ ಒಂದು ಕಮಿಷನನ್ನು ಫಿಕ್ಸ್ ಮಾಡಿ ರೆಗ್ಯುಲೇಟ್ ಮಾಡಿ ಅದನ್ನು ಏನಾದರೂ ರಸ್ತೆಗಿಳಿಸಿದ ಪಕ್ಷದಲ್ಲಿ ಖಂಡಿತ ಸಾರ್ವಜನಿಕರಿಗೆ ಒಳ್ಳೆಯ ರೀತಿಯಾದಂಥ ಸೇವೆಯನ್ನು ನಾವು ಕೊಡಬಲ್ವಿ. ಒಂದು ರೀತಿಯಲ್ಲಿ ಎಂಪ್ಲಾಯ್ಮೆಂಟು ಕ್ರಿಯೇಷನ್ ಆಗುತ್ತೆ, ಒಂದು ರೀತಿಯಲ್ಲಿ ಜನರಿಗೆ ಒಂದು ಸೇವೆ ಆಗುತ್ತೆ, ಸರ್ಕಾರಕ್ಕೆ ಬರುವಂಥ ಆದಾಯ ಕೂಡ ಕಂಟಿನ್ಯೂ ಆಗುತ್ತೆ ಸರ್.
ಈ ಆಟೋದವ್ರು ಯಾಕೆ ಈ ಪ್ರಯಾಣಿಕರ ಸ್ನೇಹಿ ಆಗ್ತಾ ಇಲ್ಲ? ಅವರು ಎಲ್ಲಿ ಕರೆದ್ರು ಬರ್ತಾ ಇಲ್ಲ. ಅವರು ಅಕಸ್ಮಾತ್ ಬರ್ತೀನಿ ಅಂದರು ಮೀಟ್ರ್ ಮೇಲೆ ಒಂದು ಸ್ವಲ್ಪ ಜಾಸ್ತಿ ಕೊಡಿ, ಇಲ್ಲ ನಾನಲ್ಲಿ ಬರಲ್ಲ ಅಂದರೆ ಇದು ರೆಗ್ಯುಲರ್, ಅದು ನೆವರ್ ಎಂಡಿಂಗ್ ಅಂತಲೇ ಹೇಳ್ಬೋದು. ಈ ಆಟೋ ಮತ್ತು ಪ್ರಯಾಣಿಕರ ಜಿಗ್ಗಾಟ. ಯಾರೋ ತುಂಬ ಅಗತ್ಯ ನಾವು ಒಂದು ಏರಿಯಾ ಹೋಗ್ಬೇಕಂದ್ರೆ ಅಲ್ಲಿ ಬರಲ್ಲ ರೀ ಅಂತ ಒಂದು 100 ಆಟೋ ಕೇಳಿದ್ರೆ ಒಬ್ಬರು ಬರಲ್ಲ. ಆ ಥರ ಸಮಸ್ಯೆಗಳು ಅದಕ್ಕೆ ಯಾಕೆ ಸರಿ ಮಾಡೋಕ್ಕಾಗ್ತಾ ಇಲ್ಲ ಅಂತ ನಿಮ್ಮ ಸಂಘಟನೆ?
ಸರ್, ಖಂಡಿತ ಈಗ ನಾನು ಆಗಲೇ ಹೇಳಿದೆ, ಅಸಂಘಟಿತ ವರ್ಗವಾಗಿ ನಮ್ಮನ್ನು ಉಳಿಸಿದ್ದಾರೆ. ಇನ್ನು ಮುಂದೆ ಇದನ್ನು ಒಳ್ಳೆಯ ರೀತಿಯಲ್ಲಿ ದಾರಿ ತೆಗೆದುಕೊಂಡು ಹೋಗೋದು ಮತ್ತು ಚಾಲಕರಿಗೆ ಬೇಕಾದಂಥ ಅರಿವನ್ನು ಮೂಡಿಸೋದನ್ನು ಚಾಲಕರ ನಮ್ಮ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ಖಂಡಿತ ಮಾಡುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೀವು ಬೆಂಗಳೂರು ದಕ್ಷಿಣದಲ್ಲಿ ನೀವೇ ಒಬ್ಬ ಬ್ರಾಹ್ಮಣ ಸಮುದಾಯದವರಾಗಿ ತೇಜಸ್ವಿ ಸೂರ್ಯನ ಯಾಕೆ ಸಂಪೂರ್ಣ ನೀವು ಬೆಂಬಲಿಸಬಾರ್ದು? ಯಾಕೆ ಅವರಿಂದ ನಿಮಗೆ ಜಸ್ಟಿಸ್ ಸಿಗಲ್ವಾ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಅಂತ ಹೇಳಿದೆ?
ಸರ್ ನೋಡಿ, 2023 ಬಂದ ನಂತರದಲ್ಲಿ ತೇಜಸ್ವಿ ಸೂರ್ಯ ಅವರು ಕಾರ್ ಪೂಲಿಂಗ್ ಬಗ್ಗೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಬೆಂಗಳೂರು ನಗರದಲ್ಲಿ ಕಾರ್ ಪೂಲಿಂಗ್ಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾರೆ. ಬೈಕ್ ಟ್ಯಾಕ್ಸಿಗಳ ಪರ ಮಾತಾಡ್ತಾರೆ. ನಾವು ಒಂದು ಕಡೆ ನಾವು ಬೈಕ್ ಟ್ಯಾಕ್ಸಿಗಳ ವಿರುದ್ಧ ನಾವು ಮಾತಾಡ್ತಾ ಇದ್ದೀವಿ. ಅವರು ಒಂದು ಕಡೆ ಬೆಂಬಲವನ್ನ ಕೊಡ್ಲಿಕ್ಕೆ ಕಾರ್ ಪೂಲಿಂಗಿಗೆ ಅಗ್ರಿಗೇಟರ್ ಕಂಪನಿಗಳಿಗೆ ಬೆಂಬಲಕ್ಕೆ ನಿಲ್ತಾರೆ. ಈಗ ಏನು ಅವ್ರು ಹೇಳಿದ್ರು ಕಾರ್ ಪೂಲಿಂಗ್ ಅನ್ನೋದು, ಕಾರ್ ಪೂಲಿಂಗ್ ಅನ್ನುವಂಥ ಒಂದು ಇದು ಏನಿದೆ ಅದು ವೈಟ್ ಬೋರ್ಡ್ನಲ್ಲಿ ಮಾಡ್ತಾ ಇದ್ದಾರೆ. ಅದು ಕಾನೂನಿನ ಮೋಟಾರ್ ವೆಹಿಕಲ್ ಆಕ್ಟ್ಗೆ ವಿರೋಧವಾಗಿದೆ. ಅದನ್ನ ಒಬ್ಬ ಸಂಸದರು ಬೆಂಬಲಿಸ್ತಾರೆ ಅಂತಂತಂದ್ರೆ ಅದು ಒಂದು ರೀತಿಯಲ್ಲಿ ಹಾಸ್ಯಾಸ್ಪದ. ಆ ಕಾರಣದಿಂದ ನಾವು ಅವರಿಗೆ ವಿರೋಧವನ್ನ ಆಗಲೂ ವ್ಯಕ್ತಪಡಿಸಿದ್ವಿ. ಅವರಿಗೆ ಕಚೇರಿಗೆ ಒಂದು ಮುತ್ತಿಗೆ ಹಾಕುವಂತ ಒಂದು ಕೆಲಸವನ್ನು ಕೂಡ ಮಾಡಿದ್ವಿ. ಇಲ್ಲಿ ಜಾತಿಗೆ ಅಂತ ಬಂದಾಗ ಸರ್, ನಾವು ಜಾತಿಗೆ ಯಾವತ್ತೂ ನಾನು ಸೀಮಿತ ಆಗಿಲ್ಲ. ಅವರು ಒಳ್ಳೆ ಕೆಲಸ ಮಾಡಿದ್ದೆ ಪಕ್ಷದಲ್ಲಿ. ನಾನು ಅವರು ಬ್ರಾಹ್ಮಣರಾಗಿರ್ಲಿ, ಇನ್ನೊಬ್ಬರೇ ಆಗಿರಲಿ, ಯಾವುದೇ ಜಾತಿಯವರಾಗಿದ್ರು ನಾನು ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೆ. ಮತ್ತು ಎರಡನೇದಾಗಿ ಇವತ್ತು ನಾನೇನಾದರೂ ಇದು ಒಂದು ಪ್ರಶ್ನೆಗೆ ಉತ್ತರ ಸಿಗೋದಿಲ್ಲ, ಯಾಕೆಂದ್ರೆ ಇದು ನೆವರ್ ಎಂಡಿಂಗ್. ನಾನೇನಾದರೂ ಇವತ್ತು ತೇಜಸ್ವಿ ಸೂರ್ಯ ಅವರ ಪರ ನಿಂತಿದ್ದಿದ್ರೆ 31 ಸಂಘಟನೆಗಳು ಅನ್ಕೊಂತಾ ಇರ್ಬೋದಾಗಿತ್ತು. ಆ ಅಧ್ಯಕ್ಷರು ಕೂಡ ನನ್ನನ್ನು ಪ್ರಶ್ನೆ ಮಾಡ್ಬೋದಾಗಿತ್ತು, ಬ್ರಾಹ್ಮಣರು ಅಂತ ನೀವು ಅವ್ರ ಪರ ನಿಂತಿದ್ದೀರಾ, ಯಾಕೆ ರಾಮಲಿಂಗಾರೆಡ್ಡಿ ಅವ್ರ ಪರ ನೀವು ನಿಂತಿಲ್ಲ, ರಾಮಲಿಂಗಾರೆಡ್ಡಿ ಅವರು ನಮಗೆ ಇಷ್ಟೆಲ್ಲ ಕೆಲಸಗಳು ಮಾಡ್ಕೊಟ್ಟಿದ್ದಾರೆ ಅಂತ ಪ್ರಶ್ನೆ ಆ ರೀತಿಯಲ್ಲೂ ಕೂಡ ಉದ್ಭವ ಆಗ್ಬೋದಾಗಿತ್ತು. ಬಟ್ ಇದು ನಮ್ಮ ಉದ್ದೇಶ ಏನಿದೆ ಅಂತಂದ್ರೆ, ಜಾತಿಗೆ ನಾವು ಯಾವತ್ತೂ ಸೀಮಿತವಾಗಿಲ್ಲ, ಜಾತಿಯನ್ನ ಬಿಟ್ಟು ಹೊರಗಡೆ ನಾವಿದ್ದೀವಿ. ಅದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
BMTC KSRTC ನೌಕರರ ಬಗ್ಗೆನೂ ಹೋರಾಟ ಮಾಡಿದ್ರಿ ನ್ಯಾಯಾಂಗದಲ್ಲಿ ಅವರ ಹಕ್ಕುಗಳಿಗಾಗಿ, ಅದ್ರ ಬಗ್ಗೆ ಏನು ಅನಿಸುತ್ತೆ ಆ ಹೋರಾಟದ ಬಗ್ಗೆ ನಿಮಗೆ?
ಖಂಡಿತ ಬಹಳ ತೃಪ್ತಿ ಕೊಡುತ್ತೆ. ಕೆಲವೊಮ್ಮೆ ನಾವು ಎಷ್ಟೋ ಕೋಟಿಗಳನ್ನ ಪಡಿಬೋದು, ನಮ್ಮ ಹತ್ರ ಹಣ ಇರ್ಬೋದು, ನಾವು ಐಶ್ವರ್ಯವಂತರಾಗಿರ್ಬೋದು, ಎಲ್ಲ ಇದ್ದರೂ ಕೂಡ ಸೇವೆ ಮಾಡಿ ಸೇವೆ ಸಲ್ಲಿಸಿದ ನಂತರ ಸಿಗುವಂಥ ಒಂದು ಜಯದಲ್ಲಿರ್ತಕ್ಕಂಥ ಸುಖ ಬೇರೆಯವ್ರಿಗೇನೋ ಗೊತ್ತಿಲ್ಲ, ಬಟ್ ನನಗಂತೂ ಅದರಲ್ಲಿ ಒಂದು ಸುಖ ಸಿಗುತ್ತೆ. ಆ ಸುಖನೇ ನನ್ನ ಒಂದು ಐಶ್ವರ್ಯ ಅಂತ ನಾನು ಅನ್ಕೊಂತೀನಿ. ಹಲವು ಚಾಲಕರು ಇವತ್ತು KSRTC ಆಗಿರ್ಬೋದು, BMTC ಚಾಲಕರಾಗಿರ್ಬೋದು, ನಾವು ಕೇಸುಗಳನ್ನು ಗೆದ್ದು ಕೊಟ್ಟಾಗ ಅವ್ರು ಬಂದು ನಡ್ಕೊಳ್ಳುವ ರೀತಿ ಮತ್ತು ಅವ್ರು ಕೊಡುವಂಥ ಗೌರವ ಭಾಳ ದೊಡ್ಡ ಮಟ್ಟದಲ್ಲಿ ನನಗೆ ಸಂತಸವನ್ನು ತಂದುಕೊಡುತ್ತೆ ಸರ್.
ಸರ್, ಈಗ ಸಾರಿಗೆ ಉದ್ಯಮಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ನೀವು ಏನು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀರಿ? ಸರ್ಕಾರ ಇನ್ನು ಏನೆಲ್ಲ ಕ್ರಮ ಕೈಗೊಳ್ಬೋದು ಇದನ್ನು ಇನ್ನಷ್ಟು ಸುಧಾರಣೆ ಮಾಡಲಿಕ್ಕೆ ಸೈಂಟಿಫಿಕ್ ಆಗಿ ಅಂತ?
ಸರ್, ಈಗ ಫಸ್ಟು ಇವರು ಮಾಡಬೇಕಾಗಿರ್ತಕ್ಕಂಥದ್ದು ನಾನು ಆಗಲೇ ಹೇಳ್ದಂಗೆ ಪಾರ್ಕಿಂಗ್ಸ್ ಮಾಡಬೇಕು.
ಎಲ್ಲ ಕಡೆ ಪಾರ್ಕಿಂಗ್ಸ್ ಬಂದ ಕೂಡಲೇ ಅದಾದ ನಂತರದಲ್ಲಿ ನಮಗೆ ಅಗ್ರಿಗೇಟರ್ ಆ್ಯಪ್ಗೆ ರೆಗ್ಯುಲೇಷನ್ಸ್ ಮಾಡಬೇಕು. ಇಂತಿಷ್ಟೇ ನೀವು ಕಮಿಷನ್ ತಗೋಬೇಕು ಅಂತ ಮಾಡಬೇಕು. ಮತ್ತು ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಏನು ದರ ಇದೆ, ಆ ದರದಲ್ಲೇ ಈ ಅಗ್ರಿಗೇಟರ್ ಪಾಲಿಸಿಗಳು ಕೂಡ, ಕಂಪನಿಗಳು ಕೂಡ ಕೆಲಸವನ್ನು ನಿರ್ವಹಿಸಬೇಕು. ಆಗೇನಾಗುತ್ತೆ ಅಂದರೆ ಚಾಲಕರ ಮತ್ತು ಪ್ರಯಾಣಿಕರ ನಡುವೆ ಆಗ್ತಾ ಇರ್ತಕ್ಕಂಥ ಒಂದು ಸಂಘರ್ಷ ಏನಿದೆ, ಗಲಾಟೆಗಳೇನಿದೆ, ಅದೆಲ್ಲವನ್ನು ನಿಲ್ಲಿಸಲಿಕ್ಕೆ ಒಂದು ಕಾರಣ ಆಗುತ್ತೆ ಸರ್. ಆಗ ದೊಡ್ಡ ಮಟ್ಟದಲ್ಲಿ ನಾವು ಚಾಲಕ ಇವರಿಗೆ ಸೇವೆಯನ್ನು ಕೊಡಬಹುದು. ಮತ್ತು ಬೆಂಗಳೂರು ನಗರ ಬೆಳೀತಾ ಇದೆ, ವಾಹನಗಳ ಅವಶ್ಯಕತೆ ಇದೆ. ಅವಶ್ಯಕತೆ ಇರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ನೀವು ಬೈಕ್ ಟ್ಯಾಕ್ಸಿಗಳನ್ನು ಕೊಡ್ತೀನಿ ಅಂತಂದರೆ ಅದು ಅವಶ್ಯಕತೆಯನ್ನು ಪೂರ್ಣಗೊಳಿಸಲ್ಲ. ನಾವು ಆಟೋಗಳನ್ನು ಹೆಚ್ಚು ಮಾಡಬೇಕು. ಈಗ ಇ ರಿಕ್ಷಾಗಳು ಬಂದಿದೆ, ಇ ರಿಕ್ಷಾಗಳಿಗೆ ನಾವು ಸಪೋರ್ಟನ್ನು, ಬೆಂಬಲವನ್ನು ಕೊಡಬೇಕು. ಅದೇ ರೀತಿಯಲ್ಲಿ ನಮಗೆ ಹರಾಸ್ಮೆಂಟ್ಗಳನ್ನು ಪೊಲೀಸರಿಂದ ಆಗಿರ್ಬೋದು, RTO ಇಂದ ಆಗಿರ್ಬೋದು, ಹರಾಸ್ಮೆಂಟ್ಗಳನ್ನು ತಪ್ಪಿಸಬೇಕು. ಈ ರೀತಿ ಸರ್ಕಾರ ಒಂದೊಂದೇ ಹಂತ ಹಂತವಾಗಿ ಮಾಡಿಕೊಂಡ್ರೆ ಖಂಡಿತ ಬೆಂಗಳೂರು ನಗರವನ್ನು ಸ್ವಚ್ಛ, ಸುಂದರ ಮತ್ತು ಒಳ್ಳೆಯ ಸೇವೆ ನಗರನ್ನಾಗಿ ಮಾಡಲಿಕ್ಕೆ ಅವಕಾಶ ಆಗುತ್ತೆ ಸರ್.
ನಂತರ ಈಗ ಇತ್ತೀಚೆಗೆ ನಡೆದ ಧಾರವಾಡದಲ್ಲಿ ಸ್ನೇಹ ಹಿರೇಮಠ ಅವರ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ನೀವು ಧ್ವನಿ ಎತ್ತಿದ್ರಿ, ಏನಂತೀರಿ ಇದ್ರ ಬಗ್ಗೆ ನೀವು?
ಇಲ್ಲ, ಅದು ಏನಾಗಿದೆ ಅಂದರೆ ಸರ್, ನಿನ್ನೆ ನಡೆದಂಥ ಘಟನೆ ಭಾಳ ನೋವಾಗತ್ತೆ. ಇದರಲ್ಲಿ ಒಂದಂತೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವುದೇ ವ್ಯಕ್ತಿ ಆಗಿರಲಿ, ವ್ಯಕ್ತಿಗೆ ಭಯ ಇರಬೇಕು. ಅವನು ತಪ್ಪು ಮಾಡ್ತಾನೆ ಅಂತಂದ್ರೆ ಅವನಿಗೆ ಭಯ ಇರಬೇಕು. ಆ ಭಯ ಇಡುವಂತ ಒಂದು ಕಾನೂನನ್ನ ಸರ್ಕಾರಗಳು ಮಾಡಬೇಕು. ಅದು ಯಾರೇ ಆಗಿರಲಿ, ಕಾನೂನಿನಡಿಯಲ್ಲಿ ಆ ವ್ಯಕ್ತಿಗೆ ಭಯ ಇರಬೇಕು. ಅಲ್ಲಿ ಎಲ್ಲಿಯ ತನಕ ಕಾನೂನು ಆ ಮಟ್ಟದಲ್ಲಿ ತನ್ನ ಕಾರ್ಯ ನಿರ್ವಹಿಸುವುದಿಲ್ವೋ ಅಲ್ಲಿಯವರೆಗೆ ಈ ರೀತಿಯಾದಂಥ ಘಟನೆಗಳು ನಡೀತಾನೆ ಇರುತ್ತೆ. ಅದಕ್ಕೆ ತಕ್ಕ ಉತ್ತರ ಸರ್ಕಾರಗಳು ಆಗಾಗ ಕೊಡಲೇಬೇಕು. ಅದನ್ನು ನಾನು ತಮ್ಮ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರ್ಕಾರ ಕಠಿಣ ಕ್ರಮ ಅಂತ ಹೇಳ್ಬಿಟ್ಟು ಬಾಯಿನಲ್ಲಿ ಹೇಳೋದಲ್ಲ, ಕಠಿಣ ನಿರ್ಧಾರ ಕೂಡ ಮಾಡಬೇಕು. ಇಂತಿಂಥ ಕೇಸುಗಳಲ್ಲಿ ಇಂತಿಂಥ ಇದನ್ನೇ ಪನಿಷ್ಮೆಂಟ್ಗಳನ್ನ ನಾವು ಕೊಡ್ತೀವಿ ಅಂತೇಳಿ ಮಾಡಬೇಕು. ಇಷ್ಟೇ ಇಂತಿಷ್ಟೇ ದಿನದಲ್ಲಿ ಆಗಬೇಕು ಅನ್ನೋಂಥ ಒಂದು ಇದು ಕೂಡ ಬರಬೇಕು. ಆಗ ಮಾತ್ರ ಕಾನೂನಿನಡಿಯಲ್ಲಿ ಮನೆ ಸಾರ್ವಜನಿಕರಿಗೆ ಭಯ ಇಲ್ಲ ಅಂದರೆ ಮುಂದೆ ಇನ್ನು ದೊಡ್ಡ ಮಟ್ಟದಲ್ಲಿ ಈ ರೀತಿಯಾದಂಥ ಅನಾಹುತಗಳಾಗುತ್ತೆ. ಕಾನೂನಿನಡಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಭಯ ಇರಬೇಕು. ಇದು ನಾನು ತಮ್ಮ ವಾಹಿನಿಯ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಕೊನೆಯದಾಗಿ ಉದ್ಯಮದ ನಿಮ್ಮ ಸ್ನೇಹಿತರಿಗೆ ಏನು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ತಾವೊಂದು ಮಾತಂದ್ರಿ, ಚಾಲಕರನ್ನ ರಾಜಕೀಯಕ್ಕೆ ಯಾಕೆ ತರ್ತಾ ಇದ್ರಿ? ಉದ್ಯಮದಲ್ಲಿರ್ತಕ್ಕಂಥ ನಮ್ಮ ಚಾಲಕರಿಗೆ ನಾನು ಹೇಳೋದಿಷ್ಟೇ, ನಮ್ಮಲ್ಲಿ ಬಸ್ ಮಾಲೀಕರಿದ್ದಾರೆ. ಬಸ್ ಮಾಲೀಕರಲ್ಲಿ MP ಆಗಿದ್ದಾರೆ, MLAಗಳಾಗಿದ್ದಾರೆ, ಮಿನಿಸ್ಟರ್ಗಳು ಕೂಡ ಆಗಿದ್ದಾರೆ. ನಮ್ಮ PRL Sankeshwar ಅವರು MLA ಆಗಿದ್ದರು, MPನೂ ಆದರು, ದೊಡ್ಡ ಮಟ್ಟದಲ್ಲಿ ಅವರು ರಾಜಕೀಯ ಬಸ್ ಮಾಲೀಕರಾಗಿ. ನಮ್ಮ ST Somashekar ಕೂಡ ಬಸ್ ಮಾಲೀಕರಾಗಿದ್ದಾರೆ, ಅವರು ಸಾರಿಗೆ ಉದ್ಯಮದಲ್ಲಿದ್ದಾರೆ. DP Sharma ಸಾರಿಗೆ ಉದ್ಯಮದಲ್ಲಿದ್ದವರೇ, ಅವರು ಕೂಡ MP ಆಗಿದ್ದರು. ಇನ್ನೂ ಹಲವರು ಸಾರಿಗೆ ಉದ್ಯಮದಲ್ಲಿದ್ದುಕೊಂಡು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ. ಆದರೆ ಚಾಲಕ ವೃತ್ತಿಗೆ ಅಂತ ಬಂದಾಗ ತಾವೇ ನೋಡಿರ್ಬೋದು, ಇವತ್ತು ರಾಜ್ಯದಲ್ಲಿ ಚಾಲಕರಿಗೆ ಯಾವ ರೀತಿಯಲ್ಲಿ ನಡೆಸ್ಕೊತಾ ಇದ್ದಾರೆ ಅಂತ. ಅದೇ ನೀವು ಮಹಾರಾಷ್ಟ್ರಕ್ಕೆ ಬಂದು ನೋಡಿ, ಇವತ್ತು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಒಬ್ಬ ಚಾಲಕ, ಏಕನಾಥ್ ಶಿಂದೆ ಅವರು ಒಬ್ಬ ಆಟೋ ರಿಕ್ಷಾ ಚಾಲಕರಾಗಿದ್ದರು. ಇದು ರಾಜಕೀಯ ಅಂತಲ್ಲ, ಚಾಲಕರು ಕೂಡ ಉನ್ನತ ಹುದ್ದೆಗೆ ಹೋಗ್ಬೋದು ಅನ್ನುವಂಥ ಒಂದು ನಿದರ್ಶನ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಈ ಸಾರಿಗೆ ಸಂಘಟನೆಗಳ ಒಕ್ಕೂಟ ಕೆಲಸ ಮಾಡ್ತಾ ಇದೆ. ನನ್ನ ಕನಸು ಅಷ್ಟೇ, ಮುಂದಿನ ದಿನಗಳಲ್ಲಿ ನಮ್ಮ ಬೆಂಗಳೂರು ನಗರ ಮತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಚಾಲಕರು ಒಂದು ರೀತಿಯಲ್ಲಿ ಸಾರ್ವಜನಿಕ ಸೇವೆ ಕೊಡೋದ್ರ ಜೊತೆಯಲ್ಲಿ ಸಾರ್ವಜನಿಕರ ಒಂದು ನಾಯಕರಾಗಿ ಕೂಡ ಬೆಳಿಬಹುದು. ಅವ್ರನ್ನ ಬೆಳೆಸುವಂತ ಕೆಲಸ ನಮ್ಮ ಈ ಸಾರಿಗೆ ಸಂಘಟನೆಗಳ ಒಕ್ಕೂಟ ಮಾಡುತ್ತೆ ಸರ್.
ತುಂಬ ಧನ್ಯವಾದಗಳು ನಟರಾಜ ಶರ್ಮ ಅವರೇ, ತುಂಬ ಅತ್ಯುತ್ತಮವಾದ ಮಾಹಿತಿಗಳನ್ನು ನೀಡಿದ್ರಿ. ಈ ಸಂದರ್ಶನಕ್ಕೆ ನೀವು ಬಂದಿದ್ದಕ್ಕಾಗಿ ನಾವು ತುಂಬ ಆಭಾರಿಯಾಗಿದ್ದೀವಿ. ನಮಸ್ಕಾರ.